N C I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಪಿ ಎಚ್ ನಾಯ್ಕೋಡಿ.
ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಜಾಂಬವ ಯುವ ಸೇನೆಯ ಜಿಲ್ಲಾ ಅಧ್ಯಕ್ಷರ ಸನ್ಮಾನ ಹಾಗೂ ತಾಲೂಕಾ ಪದಾಧಿಕಾರಿಗಳ ಆಯ್ಕೆ ಸಭೆ ಜರುಗಿತು. ಕಲ್ಲು ಸುಣ್ಣದ ಮಾತನಾಡುತ್ತಾ ಸಂಘಟನೆಯನ್ನು ಜಿಲ್ಲಾ ಮಟ್ಟದಲ್ಲಿ ಎಲ್ಲರೂ ಸೇರಿ ಮುನ್ನಡೆಸಿಕೊಂಡು ಹೋಗುವಂತೆ ಮತ್ತು ನನ್ನಿಂದ ಏನೇ ಸಹಾಯ ಸಹಕಾರ ಬೇಕೆಂದರೂ ಮಾಡುತ್ತೇನೆ ಅಂತ ಹೇಳಿದರು. ಜಾಂಬವ ಜಿಲ್ಲಾ ಅಧ್ಯಕ್ಷರಾದ ಬಸಲಿಂಗಪ್ಪ ನಂದಿ ಸಂಘಟನೆಯನ್ನ ಉದ್ದೇಶಿಸಿ ಹಲವಾರು ಸಲಹೆ ಸೂಚನೆಗಳನ್ನ ನೀಡಿದರು. ಇದೇ ಸಮಯದಲ್ಲಿ ತಾಲೂಕಾ ಅಧ್ಯಕ್ಷರಾದ ಬಸವರಾಜ್ ಅಂಬೇಡ್ಕರ್, ಕಾರ್ಯದರ್ಶಿ ಮಂಜುನಾಥ್ ಮ್ಯಾಗೇರಿ, ಯಮನಪ್ಪ ಮ್ಯಾಗೇರಿ, ಅಶೋಕ್ ಭಜಂತ್ರಿ, ತಾಯಪ್ಪ ಮ್ಯಾಗೇರಿ, ಕನಕೇಶ್ ಬಾಗೇವಾಡಿ, ಅಯ್ಯಪ್ಪ ಮ್ಯಾಗೇರಿ, ದ್ಯಾವಪ್ಪ ಇಂಗಳೇಶ್ವರ ಸೇರಿದಂತೆ ಸಂಘಟನೆಯ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಜಿಲ್ಲಾ ವರದಿಗಾರರು ಮೆಹಬೂಬ್ ಪಾಷಾ ಮನಗೋಳಿ.
ಇವರು ಒಂದು ಹೆಚ್ಚಿನ ಒಂದು ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ದಾರೆ. ಜಿಲ್ಲಾ ಮಟ್ಟದಲ್ಲಿ ಜವಾಬ್ದಾರಿ, ಜಿಲ್ಲಾ ಅಧ್ಯಕ್ಷ ಅಂದ್ರೆ ಅದು ಸಾಮಾನ್ಯ ಅಲ್ಲ. ಒಂದು ಹೆಚ್ಚಿನ ಜವಾಬ್ದಾರಿಯನ್ನ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೂ ಕೂಡ ನಿಮ್ಮ ಸಂಘಟನೆ ಮೂಲಕ ಹೋರಾಟ ಮಾಡುವ ಮೂಲಕ ತಮ್ಮ ಪ್ರ ಸತತ ಪರಿಶ್ರಮದಿಂದ ಪ್ರಾಮಾಣಿಕವಾಗಿ ಸರ್ಕಾರದ ಸೌಲಭ್ಯಗಳು ಮುಟ್ಟುವಲ್ಲಿ ತಮ್ಮ ಹೋರಾಟ ನಿರಂತರವಾಗಿ ಇರಲಿ. ಅದ್ರ ಜೊತೆಗೆ ಈ ಜಾಂಬವ ಯುವ ಸೇನೆಯ ರಾಜ್ಯಾಧ್ಯಕ್ಷ ಒಬ್ಬ ಕ್ರಿಯಾಶೀಲ ಎಸ್ ಎಂ ರಮೇಶ್ ಚಕ್ರವರ್ತಿ ಅವರು ಬಹಳ ಕ್ರಿಯಾಶೀಲ ಅಧ್ಯಕ್ಷರು. ನಾವು ನೋಡ್ತಿರ್ತೀವಿ ಅವ್ರನ್ನ ಫೇಸ್ಬುಕ್ನಾಗ, ಯೂಟ್ಯೂಬ್ದಾಗ. ಅವ್ರು ಕ್ರಿಯಾಶೀಲವಾಗಿ ರಾಜ್ಯಾತ್ಮ ಅವರು ಈ ಸಂಘಟನೆ ಮುಂದೆ ಹೋಗ್ತಾ ಇದಾರ. ಅದ್ರ ಜೊತೆಗೆ ಜಿಲ್ಲಾಧ್ಯಕ್ಷರಾಗಿ ನೀವು ನಿಮ್ಮೆಲ್ಲ ಟೀಮ ಬರ್ತಕ್ಕ ದಿನಮಾನ ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಜಾಂಬವ ಯುವ ಸೇನೆ ಅಂದ್ರ ಅದು ಹೆಂಗ ಮುಟ್ಬೇಕಂದ್ರ ನೆನಪು ಮಾಡಿದ್ರ ಅದು ಆ ನಿಮ್ಮ ಸಂಘಟನೆ ಹೆಸರು ಬರ್ಬೇಕು. ಆ ನಿಟ್ಟಿನಲ್ಲಿ ನೀವು ಕೆಲಸ ಮಾಡಿ ಅದಕ್ಕೆ ಆ ಕೆಲಸಕ್ಕೆ ಏನಾದರೂ ಸಹಾಯ ಸಹಕಾರ ಏನಾದ್ರು ಬೆನ್ನೆಲುಬಾಗಿ ನಾವು ನಿಮ್ಗೆ ನಿಲ್ತೀವಿ ಅಂತಕ್ಕಂಥ ಮಾತನ್ನ ಹೇಳ್ತಾ.
ಜಿಲ್ಲಾ ಅಧ್ಯಕ್ಷರು ಬಸಲಿಂಗ ನಂದಿ ಅವರಿಂದ ಶಾಲು ಹೊದಿಸುವ ಮತ್ತು ಹಾರ ಹಾಕುವ ಮುಖಾಂತರ ಅವರಿಗೆ ಬಸವರಾಜ್ ಅಂಬೇಡ್ಕರ್ ಅವರಿಗೆ ಶಾಲು ಹೊದಿಸುವ ಮೂಲಕ ತಾಲೂಕಾ ಅಧ್ಯಕ್ಷರು ಬಸವರಾಜ್ ಅಂಬೇಡ್ಕರ್ ಅವರಿಗೆ ಘೋಷಣೆ ಮಾಡಿದ್ದಾರೆ. ಜಾಂಬ ಯುವ ಸೇನಾರಿ ತಾಲೂಕಾ ಅಧ್ಯಕ್ಷರು ಬಸವರಾಜ್ ಅಂಬೇಡ್ಕರ್, ಹೃತ್ಪೂರ್ವಕ ಧನ್ಯವಾದಗಳು. ಅದೇ ರೀತಿಯಾಗಿ ತಾಲೂಕು
ಸ್ವಲ್ಪ ಸರಿ ಹಿಂಗೆ ಆಗಲ್ಲ ಆಗ್ರಿ ನಡಿ.
ಯುವಸೇನಾ ಬಸವನ ಬಾಗೇವಾಡಿ ತಾಲೂಕು ಅಧ್ಯಕ್ಷರಾಗಿ ನನ್ನ ಆಯ್ಕೆ ಮಾಡಿದ ನಮ್ಮ ಹಳೆದೇವರಾದ ಬಸಲಿಂಗ ನಂದಿಯವರಿಗೆ ಹೃತ್ಪೂರ್ವಕ ಅಭಿನಂದನೆಗಳು. ಆ, ನಾವು ತಾಲೂಕದಾಗ ಬಲಿಷ್ಠ ಬಲಿಷ್ಠಗೊಳಿಸಿ ಎಲ್ಲ ಶಾಖೆಗಳನ್ನು ಮಾಡ್ಕೊಂಡು ಉದ್ಘಾಟನೆ ಮಾಡ್ಕೊಂಡು ಹೋಗ್ತೇವೆ. ಅನ್ಯಾಯವಾದಲ್ಲಿ ಎಲ್ಲ ಸಂಘಟನೆ ಮುಖಾಂತರ ನ್ಯಾಯ ಒದಗಿಸುವ ಕೆಲಸವನ್ನು ಮಾಡುತ್ತೇವೆ. ಬಸವರಾಜ್ ಅಂಬೇಡ್ಕರ್.
ಜೈ ಭೀಮ್. ನಮ್ಮ ರಮೇಶ್ ಚಕ್ರವರ್ತಿ ಅವರ ಜ- ರಾಜ್ಯ ಅಧ್ಯಕ್ಷರಾದಂಥ ಅವರ ಮನದಲ್ಲಿ ನನ್ನನ್ನು ತಿಳಿಸುತ್ತಾ, ಈಗ ನನ್ನ ಒಂದು ಬಿಜಾಪುರ ಜಿಲ್ಲಾನು ಅಧ್ಯಕ್ಷರನ್ನು ಮಾಡಿದ್ದಾರೆ, ಜಾಂಬ ಇದೆ. ಇನ್ನೊಂದು ಇದೇ ಥರ ನಾನು ಎಲ್ಲ ಥರ ತಾಲೂಕಿನಾಗ ಮಾಡ್ಕೋತ ಹೋಗುತ್ತೀನಿ. ಹಳ್ಳಿ ಪ್ರತಿ ಹಳ್ಳಿನೂ ಸಹಕಾರ ಮಾಡೋಕೆ ಹೋಗುತ್ತೀನಿ. ಇದೆಲ್ಲ ನಮ್ಮ ಇದು ಇದ್ದರು ನನ್ನ ಬಂಧು ಬಳಗ, ನನ್ನ ಫ್ರೆಂಡ್ಸ್ ಸರ್ಕಲ್ ಎಲ್ಲ ಎಲ್ಲ ಕೂಡಿ ತೊಗೊಂಡು ಎಲ್ಲರೂ ಒಂದು ಇದೊಂದು ಬಲಪಷ್ಟ ಮಾಡ್ತೀನಿ ಅನ್ನೋದು ಒಂದು ನನ್ನ ಬಳಿ ಐತಿ, ಅದು ಮಾಡೇ ಮಾಡ್ತೀನಿ ರೀ. ಸಂಘಟನೆ ಏನೊಂದು ಬೆಳೆಸ್ಕೋತ ಯಾವತ್ತೂ ಮುಂದಕ್ಕೆ. ಜೈ ಭೀಮ್. ಬಸಲಿಂಗ ನಂದಿ.
ಉತ್ತಮವಾಗಿ ಅಣ್ಣ ಬಸವಣ್ಣನವರನ್ನು ಈ ಸಂದರ್ಭದಲ್ಲಿ ನೆನೆಸ್ತಾ, ಜಾಂಬವ ಯುವ ಸೇನೆಯ ಒಂದು ರಾಜ್ಯಾಧ್ಯಕ್ಷರ ರಮೇಶ್ ಚಕ್ರವರ್ತಿಯವರ ಒಂದು ನೇತೃತ್ವದಲ್ಲಿ ಜಿಲ್ಲಾ ಅಧ್ಯಕ್ಷರಾಗಿ ಇದೀಗ ನಮ್ಮ ಬಸವನ ಬಾಗೇವಾಡಿಯ ಒಬ್ಬ ಕ್ರಿಯಾಶೀಲ ನಾಯಕರಾಗಿರ್ತಕ್ಕಂಥ ಬಸ್ಲಿಂಗ್ ನಂದಿಯವರನ್ನ ಜಿಲ್ಲಾಧ್ಯಕ್ಷರಾಗಿ ಘೋಷಣೆ ಮಾಡಿದ್ದು ಹೆಮ್ಮೆಯ ವಿಷಯ. ಅವರಿಗೆ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಬರ್ತಕ್ಕಂಥ ದಿನಮಾನದಲ್ಲಿ ನಮ್ಮ ಜಿಲ್ಲಾ ಅಧ್ಯಕ್ಷರು ಏನು ಒಂದು ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಆ ಸಂವಿಧಾನದ ಒಂದು ತತ್ವ ಸಿದ್ಧಾಂತಗಳಿಗೆ ಬದ್ಧವಾಗಿ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೂ ಸರ್ಕಾರದ ಸೌಲಭ್ಯಗಳು ಮುಟ್ಟುವಲ್ಲಿ ಏನು ಅಂಬೇಡ್ಕರ್ ಅವರು ಬರೆದು ಕೊಟ್ಟಿರ್ತಕ್ಕಂಥ ಸಂವಿಧಾನ ಅದು ಪ್ರಾಮಾಣಿಕವಾಗಿ ಆ ಕಾರ್ಯಗಳು ಜಾರಿ ಆಗಬೇಕಾದ್ರೆ ನಿಮ್ಮ ಸಂಘಟನೆ ಮೂಲಕ ನೀವು ಹೋರಾಟ ಮಾಡಿ ಯಶಸ್ವಿ ಆಗಬೇಕು. ಅದ್ರ ಜೊತೆಗೆ ಇವತ್ತು ಬಸ್ಲಿಂಗ್ ನಂದಿಯವರ ಒಂದು ಬಳಗ ಭಾಳ ಒಂದು ಕ್ರಿಯಾಶೀಲ ಟೀಮ್ ಐತಿ. ಅವರೆಲ್ಲ ಕೂಡ ಈ ಜಿಲ್ಲೆಯಲ್ಲಿ ಜಾಂಬವ ಯುವ ಸೇನೆ ಅಂದ್ರೆ ಅದು ರಾಜ್ಯ ಮಟ್ಟದ ಗಮನ ಸೆಳೆಯುವಲ್ಲಿ ನೀವೆಲ್ಲ ಕಾರ್ಯಕ್ರಮ ಹಮ್ಮಿಕೊಂಡ್ರೆ ಅದಕ್ಕೆ ನಾವೆಲ್ಲರೂ ಕೂಡ ಸಪೋರ್ಟಾಗಿ ಇರ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಇನ್ನೊಮ್ಮೆ ನಿಮ್ಗೆ ಜಿಲ್ಲಾಧ್ಯಕ್ಷ ಆಯ್ಕೆ ಆಗಿರ್ ಆಗಿದ್ದಕ್ಕೆ ನಿಮ್ಗೆ ಹಾಗೂ ತಾಲೂಕು ಘಟಕರಾಗಿ ಬಸವರಾಜ್ ಅಂಬೇಡ್ಕರ್ ಅವರು ಸಂಚಾಲಕರಾಗಿ ಇದೀಗ ನಮ್ಮ ಬಸ್ಲಿಂಗ್ ನಂದಿಯವರು ಘೋಷಣೆ ಮಾಡಿದರು. ಅವರೆಲ್ಲ ಒಂದು ಟೀಮ್ಗೆ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತಾ, ಬರ್ತಕ್ಕಂಥ ದಿನಮಾನದಲ್ಲಿ ಏನು ಅಂಬೇಡ್ಕರ್ ಅವರ ಒಂದು ಮಾರ್ಗದಲ್ಲಿ ಬುದ್ಧ, ಬಸವ, ಅಂಬೇಡ್ಕರ್ ಅವರ ಒಂದು ತತ್ವ ಸಿದ್ಧಾಂತಗಳಿಗೆ ಬದ್ಧರಾಗಿ ಒಳ್ಳೆಯ ಕೆಲಸವನ್ನು ಈ ಸಮಾಜಕ್ಕೆ ಕೊಡೋಣ ಅಂತಕ್ಕಂಥ ಮಾತನ್ನು ಹೇಳಿ ಒಂದಿವಸ ಎರಡು ಮಾತು ಮುಗಿಸ್ತೇನೆ. ಕಲ್ಲು ಸೊನ್ನದ ಕ್ರಾಂತಿವೀರ ಬ್ರಿಗೇಡ್ ಜಿಲ್ಲಾ.